ಹಾರೂಗೇರಿ ಪಟ್ಟಣದಲ್ಲಿ ಅತಿಥಿ ಶಿಕ್ಷಕರ ಜಿಲ್ಲಾ ಸಮಾವೇಶ ಸಂಪನ್ನ. ಸರ್ಕಾರ ಅತಿಥಿ ಶಿಕ್ಷಕರ ಬೇಡಿಕೆ ಈಡೇರಿಸಲಿ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ವತಿಯಿಂದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಅತಿಥಿ ಶಿಕ್ಷಕರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶವನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಅತಿಥಿ ಶಿಕ್ಷಕರ ಸಮಸ್ಯೆ ಬೇಡಿಕೆಗಳ ಕುರಿತು ಮನವಿಯನ್ನು ಸ್ವೀಕರಿಸಿ ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿದರು. ಪ್ರಾಸ್ತಾವಿಕವಾಗಿ ಅತಿಥಿ ಶಿಕ್ಷಕರ ರಾಜ್ಯ ಉಪಾಧ್ಯಕ್ಷೆ ಚಿತ್ರಲೇಖ ಮಾತನಾಡಿದರು.
ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಕರ್ನಾಟಕ ಈ ಒಂದು ಸಂಘದ ಅಡಿಯಲ್ಲಿ 43,000 ಅತಿಥಿ ಶಿಕ್ಷಕರು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಅತಿಥಿ ಶಿಕ್ಷಕರನ್ನು ಜೂನ್ಗೆ ತಗೊಂಡು ಮಾರ್ಚ್ 31ಕ್ಕೆ ಬಿಡುಗಡೆ ಮಾಡ್ತಾರೆ. ಅಲ್ಲಿ ಕೊಡುವಂಥ ಅವರಿಗೆ ಗೌರವಧನ 10,000 ಪ್ರಾಥಮಿಕದಲ್ಲಿ, ಪ್ರೌಢಶಾಲಾದಲ್ಲಿ 10,500 ಕೊಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಾವು ಬೇಡಿಕೆಯನ್ನು ಕೊಡುವುದೇನಂತ ಹೇಳಿದ್ರೆ, ಈ ಒಂದು 10 ವರ್ಷ 11 ವರ್ಷಗಳಿಂದ ಕೆಲಸ ಮಾಡ್ತಿರುವಂಥ ಈ ಅತಿಥಿ ಶಿಕ್ಷಕರು ಈ ಹಿಂದೆ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವರನ್ನೇ ಮುಂದಿನ ವರ್ಷಕ್ಕೆ ಕೂಡ ಅವರನ್ನು ಮುಂದುವರಿಸಬೇಕು. ಅದೇ ರೀತಿ ಅವರಿಗೆ ಕೊಡುವಂತಹ ಗೌರವಧನವನ್ನು ಕನಿಷ್ಠ ವೇತನ ಅಥವಾ ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಎನ್ನುವಂಥ ನಿಟ್ಟಿನಲ್ಲಿ ಅವರ ವೇತನವನ್ನು ಜಾಸ್ತಿ ಮಾಡಬೇಕು. ಆಮೇಲೆ ಅತಿಥಿ ಶಿಕ್ಷಕ ಎನ್ನುವಂಥ ಪದವನ್ನು ತೆಗೆದು ಗೌರವ ಶಿಕ್ಷಕ ಎನ್ನುವಂಥ ಪದವನ್ನು ಬಳಸಿಕೊಳ್ಬೇಕು. ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡುವವರಿಗೆ 5% ಕೃಪಾಂಕವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವರನ್ನು ಹರಿಯಾಣ, ದೆಹಲಿ, ಪಂಜಾಬ್ ಇಲ್ಲಿ ಯಾವ ರೀತಿಯ ಆದೇಶಗಳನ್ನು ಬಳಸಿಕೊಂಡು, ಕೋರ್ಟ್ ಆದೇಶಗಳನ್ನು ಬಳಸಿಕೊಂಡು ಕಾಯಂಗೊಳಿಸಿದಾರೋ ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಅವರನ್ನು ಕಾಯಂಗೊಳಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆ ಎಷ್ಟೋ ಸಾರಿ ನಾವು ಬೇಡಿಕೆಗಳನ್ನು ನೀಡಿದ್ದೇವೆ, ಹೋರಾಟಗಳನ್ನು ಮಾಡಿದ್ದೇವೆ. ಇದೇ ವರ್ಷ ಸೆಪ್ಟೆಂಬರಲ್ಲಿ ನಾವು 2 ದಿನದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೂಡ ಕೈಗೊಂಡಿದ್ದೆವು. ಆ ಹೋರಾಟದಲ್ಲಿ ಮಾನ್ಯ ಶಿಕ್ಷಣ ಸಚಿವರು ನಮ್ಮಲ್ಲಿಗೆ ಬಂದು ಅಥವಾ ಅವರು ನಮ್ಮಲ್ಲಿಗೆ ಕರೆದುಕೊಂಡು ಏನಂತ ಹೇಳಿದ್ರೆ ಕೆಲವೊಂದು ಬೇಡಿಕೆಗಳನ್ನು ನಾವು ಈ ವರ್ಷವೇ ಈಡೇರಿಸ್ತೇವೆ ಅಂತ ಹೇಳಿದ್ದಾರೆ. ಆದರೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಆ ಕಾರಣಕ್ಕಾಗಿ ನಾವು ಕೇಳ್ತಾ ಇದ್ದೇವೆ, ಈಗ ಮಾರ್ಚ್ ಅಂತ್ಯದ ಒಳಗೆ ನಾವು ರಾಜ್ಯ ಮಟ್ಟದ ಬೃಹತ್ತಾದಂಥ 43,000 ಶಿಕ್ಷಕರನ್ನೊಳಗೊಂಡಂಥ ಬೃಹತ್ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಳ್ಳಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದ್ದೇವೆ. ಆ ಕಾರಣಕ್ಕೋಸ್ಕರ ಪ್ರತಿ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಸಮಾವೇಶವನ್ನು ಮಾಡಿಕೊಂಡು ಸರ್ಕಾರದ ಗಮನವನ್ನು ಸೆಳೆಯುತ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಇದರ ಬಗ್ಗೆ ಅತ್ಯಂತ ಹೆಚ್ಚಿನ ಗಮನವನ್ನು ಕೊಟ್ಟು ಏನು ಅತಿಥಿ ಶಿಕ್ಷಕರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಚಿತ್ರಲೇಖಕ್ಕೆ ನಾನು ರಾಜ್ಯ ಸಂಘದ ಉಪಾಧ್ಯಕ್ಷೆಗೆ ಕೆಲಸ ಮಾಡ್ತಾ ಇದ್ದೇನೆ.
ಸಂಘದ ಜಿಲ್ಲಾಧ್ಯಕ್ಷ ಪ್ರದೀಪ್ ಮಾಳಿ ಅತಿಥಿ ಶಿಕ್ಷಕರು ಅನುಭವಿಸುತ್ತಿರುವ ಸಮಸ್ಯೆಗಳ ಕುರಿತು ತಿಳಿಸಿದರು.
ಏನಕ್ಕಪ್ಪ ಅಂದ್ರೆ ಇಲ್ಲಿವರೆಗೂ ನಮಗೆ ಕಾಂಗ್ರೆಸ್ ಸರ್ಕಾರ ಖುಷಿ ಭರವಸೆಯನ್ನ ನೀಡಿದೆ. ಏನಪ್ಪಾ ಅಂದ್ರೆ, ನಾವು ಈ ಹಿಂದೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಕೈಗೊಂಡಾಗ ನಮಗೇನಿದೆ ಹೇಳಿದ್ರು ಅಂದ್ರೆ, ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸ್ತೀವಂತ ಶಿಕ್ಷಣ ಸಚಿವರು ನಮ್ಮ ಅತಿಥಿ ಶಿಕ್ಷಕರ ಟೀಮನ್ನ ಒಂದು ಕರೆದುಕೊಂಡು ಅಲ್ಲಿ ಚರ್ಚಿಸಿರೋ ಪ್ರಕಾರ ಕೆಲವೊಂದು ನಿಯಮಗಳನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕಿಂತನೂ ಪೂರ್ವದಲ್ಲಿ ನಾವು ಮತ್ತೊಂದು ಸತ್ಯಾಗ್ರಹವನ್ನು ಕೈಗೊಂಡಾಗ ಅವಾಗ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸರ್ ಅವರೇನು ನಮ್ಮಲ್ಲಿಗೆ ಬಂದು, ಎಲ್ಲ ನಮ್ಮ ಸರ್ಕಾರ ಬಂದ ತಕ್ಷಣ ನಿಮ್ಮ ಬೇಡಿಕೆಯನ್ನು ನಾವು ಈಡೇರಿಸ್ತೇವೆ, ನಿಮಗೊಂದು ನೆಲೆ ಮಾಡಿಕೊಡ್ತೇವೆ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ಈಗ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿಯೂ ಸಹ, ಸರ್ಕಾರದ ಪ್ರಣಾಳಿಕೆಯಲ್ಲೂ ಸಹ ಅತಿಥಿ ಶಿಕ್ಷಕರಿಗೆ ಒಂದು ನೆಲೆ ಮಾಡುವುದಾಗಿ ಭರವಸೆಯನ್ನು ನೀಡಿದೆ. ಈ ವಿವಿಧ ಬೇಡಿಕೆಗಳನ್ನು ನಾವು ಇಟ್ಟುಕೊಂಡು ಇಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಗಳನ್ನು ಬಹುಬೇಗನೆ ಈಡೇರಿಸಬೇಕಂತ ನಾವು ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ಎಲ್ಲ ಕರ್ನಾಟಕದ ರಾಜ್ಯಾದ್ಯಂತ ಜಿಲ್ಲೆ ಜಿಲ್ಲೆಗಳಲ್ಲೂ ಅತಿಥಿ ಶಿಕ್ಷಕರ ಸಮಾವೇಶವನ್ನು ಕೈಗೊಂಡಿದ್ದೇವೆ. ಮತ್ತು ನಾವು ಕೇವಲ 40,000 ಜನ ಅತಿಥಿ ಶಿಕ್ಷಕರ ಅಷ್ಟೇ ಅಲ್ಲ, ನಮ್ಮ 40,000 ಅತಿಥಿ ಶಿಕ್ಷಕರಿಂದ ನಮ್ಮ ಕುಟುಂಬವೂ ಇದೆ. ಅದನ್ನ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಮುಂದೆ ಬರುವಂತಹ ಎಲೆಕ್ಷನ್ಗಳಲ್ಲೂ ಸಹಿತ ನಾವು ನಮ್ಮ ವಿಚಾರವನ್ನ ನಾವು ಇನ್ನ ದೃಢವಾಗಿ ನಿರ್ಧಾರ ಕೈಗೊಳ್ಳಬೇಕಂತ ನಮಗೆ ತಿಳಿಸ್ತಾ ಇದೆ. ಅದಕ್ಕಾಗಿ ಬಹುಬೇಗನೆ ಸರ್ಕಾರ ನೀಡಿರುವಂತಹ ಭರವಸೆಯನ್ನ ಈಡೇರಿಸಿ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು, ಒಂದು ನೆಲೆ ಮಾಡಿಕೊಡ್ಬೇಕಂತ ನಾನು ಮಾಧ್ಯಮ ಮಿತ್ರರ ಮೂಲಕ ಅವರಿಗೆ ವಿನಂತಿಸ್ತಾ ಇದ್ದೇನೆ. ನನ್ನ ಹೆಸರು ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷ ಪ್ರದೀಪ್ ಮಾಳೆ ಅಂತ.
ನಂತರ ಪದಾಧಿಕಾರಿಗಳು ನೆರೆದ ಅತಿಥಿ ಶಿಕ್ಷಕರ ಜೊತೆ ಸಮಾಲೋಚನೆ ನಡೆಸಿದರು. ಸರ್ಕಾರ ವಿವಿಧ ಇಲಾಖೆಗಳ ಡಿ ದರ್ಜೆ ಹೊರಗುತ್ತಿಗೆ ಸಿಬ್ಬಂದಿಗೆ ಕನಿಷ್ಠ ನೀಡಲು ಆದೇಶಿಸಿದೆ. ಆದರೆ ಇತ್ತ ಉತ್ತಮ ವಿದ್ಯಾರ್ಹತೆ ಪಡೆದು ಸಮಾನ ಕೆಲಸಕ್ಕೆ ಸಮಾನ ವೇತನ ಕಾನೂನು ಇದ್ದರೂ ಕೂಡ ಅಂಗನವಾಡಿ ಶಿಕ್ಷಕಿಯರು, ಪೌರ ಕಾರ್ಮಿಕರು, ದಿನಗೂಲಿ ನೌಕರರು, ಅಡುಗೆ ಸಹಾಯಕರಿಂದ ಕಡಿಮೆ ವೇತನ ಪಡೆದು ಸೇವಾ ಭದ್ರತೆ ಇಲ್ಲದೆ ಮುಂದಿನ ವರ್ಷ ಹೇಗೆ ಎಂಬ ಅತಂತ್ರ ಸ್ಥಿತಿಯಲ್ಲಿ ಶಿಕ್ಷಕರ ಜೀವನ ಸಾಗಿಸುತ್ತಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷೆ ಚಿತ್ರಲೇಖಾ ಕೆ, ಜಿಲ್ಲಾ ಅಧ್ಯಕ್ಷ ಪ್ರದೀಪ್ ಮಾಳಿ, ತಾಲೂಕಾ ಅಧ್ಯಕ್ಷ ರಾಜು ಪಾಸಾನಿ, ಕಾರ್ಯದರ್ಶಿ ಶಿವಾನಂದ್ ಅರಕೇರಿ, ಪುರಸಭೆ ಸದಸ್ಯ ರವೀಂದ್ರ ನಾಗ್ನೂರೆ, ಅಕ್ಷಯ್ ಮ್ಯಾಗೇರಿ, ಗಂಗಾಧರ್ ಕಂಟಿಕಾರ್, ದಿಲೀಪ್ ಹಾರುಗೇರಿ, ವಿಕ್ರಮ್ ಪತ್ತಾರ್, ಶ್ರೀಕಾಂತ್ ರಾಯ್ಮಾನೆ, ಸ್ವಪ್ನ ಕಾಂಬ್ಳೆ, ಪದಾಧಿಕಾರಿಗಳು ಹಾಗೂ ಅತಿಥಿ ಶಿಕ್ಷಕರು ಉಪಸ್ಥಿತರಿದ್ದರು.
ಮತ್ತೆ ಯಾವ ವಿಭಾಗಕ್ಕೂ ಇಲ್ಲ, ಎಲ್ಲರಿಗೂ ಒಂದು ಅವರದೇ ಆದಂತ ಇದೆ. ಉಪನ್ಯಾಸಕರಿಗೆ ಕೊಟ್ಟರು, ನಮಗೆ ಕೊಡೋದಿಲ್ಲ. ಅವರು ಒಂದು ಶಿಕ್ಷಕರು ಇದ್ರೆ ನಮಗೂ ಶಿಕ್ಷಕರು ಇದ್ರೆ ಯಾಕೆ ಕೊಡಲಿಲ್ಲ? ನಮ್ಮ ಹೋರಾಟ ಬಲಿಷ್ಠವಾಗಿರಬೇಕು. ಯಾಕಂದ್ರೆ ಕಳೆದ ಸಾರಿ ಮೇಡಮ್ ಇದ್ರು ಬೆಂಗಳೂರಿಗೆ ಹೋದಾಗ ಅಲ್ಲಿ ಮಿನಿಸ್ಟರ್ ಬರಬೇಕಾಗಿತ್ತು, ಬರ್ತಿದ್ರು. ನಮ್ಮ ಜನಸಂಖ್ಯೆ ನೋಡಿಕೊಂಡ್ರು. ಯಾಕಂದ್ರೆ ಮಿನಿಸ್ಟ್ರು ಅವರ ಲೆವೆಲ್ ತಕ್ಕಂಥ ಜನಸಂಖ್ಯೆ ನೋಡ್ಕೊಂಡು ಬರ್ತಿದ್ರು ಅವರು. ಜನಸಂಖ್ಯೆ ಮತ್ತು ನಮ್ಮ ಹೋರಾಟ ಮತ್ತು ನಮ್ಮ ತತ್ವ ಸಿದ್ಧಾಂತಗಳನ್ನು ಅಷ್ಟೂ ಕೂಡ ಒಗ್ಗೂಡಿಸ್ಕೊಂಡು ಹೋಗಬೇಕು. ಈಗ ಇಲ್ಲಿದ್ದೀವಿ, ಎಲ್ಲ ಕ್ಲಸ್ಟರ್ದವ್ರು ಬಂದಿರ್ತೀವಿ, ಆಲ್ಮೋಸ್ಟ್ ಅಲ್ಲಿ ಬಂದಿವೆ ಹೋಗಿವೆ. ಫಂಕ್ಷನ್ ಸಣ್ಣ ಪುಟ್ಟ ತೊಂದರೆಗಳು ಇದ್ದೇ ಇರ್ತವೆ, ಶಾಲೆಗಳಿರ್ಬೋದು ಅಥವಾ ಆಯ್ಕೆ ಮಾಡಿಕೊಳ್ಳೋದಿರ್ಬೋದು. ಅದಕ್ಕಂದ್ರೆ ಈ ತಾಲೂಕು ಮಾಡಿ ಹೇಳ್ತಿದ್ದೆ, ನೀವು ಎಲ್ಲರಿಗೂ ಜೈ ಅಂತಂದು ಹೆಲ್ಪ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸಂಘಟನೆಗೆ ಬಂದಿದ್ರೆ, ನಿಮ್ಮ ಅತಿಥಿ ಶಿಕ್ಷಕರ ಸಭೆಗಳಿಗೆ ಬಂದಿದ್ರೆ, ನೀವು ಕೇಳಿದಂಥ ಮಾಧ್ಯಮ ಕೇಳಿದ್ರೆ ಮಾತ್ರ ಮಾಡ್ರಿ. ಯಾಕಂದ್ರೆ ನಾನು 21 ಕ್ಲಸ್ಟರ್ ಪ್ರತಿಯೊಂದು ಗ್ರೂಪ್ ಮಾಡ್ಕೊಂಡಿದ್ದೆ. ಮೀಟಿಂಗ್ ಬರ್ತೀಯಾ ಬೆಳಗ್ಗೆ, ಇಲ್ಲ ನಡಿವಾರ. ಅವ್ರು ಯಾರೇ ಇರಲಿ, ಎಂಥ VIP ಮಕ್ಕಳೇ ಇರಲಿ, ತಲೆನೇ ಕೆಡಿಸ್ಕೋಬೇಡಿ. SDMC ಅಧ್ಯಕ್ಷರ ಮಕ್ಕಳ ಅತಿಥಿ ಶಿಕ್ಷಕರು. ಯಾಕಂದ್ರೆ ನಮಗೂ ಕೂಡ ರೂಲ್ಸ್ ಇರ್ತಾವೆ. ಕೆಲವೊಂದು ಕಡೆ ಅಧ್ಯಕ್ಷರ ಮ್ಯಾಗ ಇನ್ಫ್ಲೂಯೆನ್ಸ್ ಮ್ಯಾಗ ತೊಗೊಂಡಿರ್ತಾರೆ. ಆ ವ್ಯಕ್ತಿ ಬಂದಿರಲ್ಲ, ಕುಂದ್ರ ಸಂಘದವ್ರು ನೀವು ಹೋಗಿ ಅವ್ನು ತಗೋಬೇಡ, ರೂಲ್ಸ್ ಪ್ರಕಾರ ತಗೋರಿ ಅಂತ ಹೇಳ್ರಿ. ಒಂದು ಸಲ ನೀವು ಒಂದು 4ರಿಂದ 5 ಜನ ಆ ರೀತಿ ನೀವು ಮಾಡಿದ್ರೆ ಉಳ್ಕಿದ್ರ ಅಂತಾರೆ, ಏ ಇವ್ರು.
Punch ನ್ಯೂಸ್ಗಾಗಿ ಹಾರುಗೇರಿಯಿಂದ ಸಂಜೀವ್ ಬ್ಯಾಕುಡೆ.